ಸೌತ್ ಆಫ್ರಿಕಾ ವಿರುದ್ಧದ ಏಕದಿನ ಸರಣಿಯಲ್ಲಿ ಬ್ಯಾಕ್ ಟು ಬ್ಯಾಕ್ ಸತತ 2 ಶತಕ ದಾಖಲಿಸಿದ ನಂತರ ವಿರಾಟ್ ಸಚಿನ್ರ ಆ ದಾಖಲೆಯನ್ನು ಮ್ಯಾಚ್ ಮಾಡ್ತಾರಾ, ಸರಿಗಟ್ತಾರಾ, ಇಲ್ಲ ಆ ದಾಖಲೆಯನ್ನೇ ಅಳಿಸಿ ಹಾಕಿ ಹೊಸ ದಾಖಲೆಯನ್ನೇ ನಿರ್ಮಿಸ್ತಾರಾ ಎನ್ನುವ ಚರ್ಚೆ ಇದೀಗ ಆರಂಭವಾಗಿದೆ. ವಿರಾಟ್ ತಮ್ಮ ಅದೇ ಅತ್ಯದ್ಭುತ ಲಯಕ್ಕೆ ಮರಳಿದ್ದಾರೆ ಎನ್ನುವುದರಲ್ಲಿ ಯಾವುದೇ ಡೌಟ್ ಇಲ್ಲ. ಏಕದಿನ ಸರಣಿಯಲ್ಲಿ ಇತ್ತೀಚಿನ ಅವರ ಪ್ರದರ್ಶನ ಅದಕ್ಕೆ ಉತ್ತರ ನೀಡ್ತಾ ಇದೆ. ಅವರ ಆ ನೋ ಲುಕ್ ಸಿಕ್ಸ್ ಸಹ ಇದಕ್ಕೊಂದು, ಅಂದರೆ ಈ ಮಾತಿಗೊಂದು ಪುಷ್ಟಿ ಕೊಡುವಂತೆ ಇರುವ ಒಂದು ಸಣ್ಣ ಉದಾಹರಣೆ. ಆದರೆ ಕೊಹ್ಲಿ 2027ರ ವರ್ಲ್ಡ್ ಕಪ್ ಆಡ್ತಾರಾ ಎನ್ನುವುದು ಬಹುತೇಕರ ಪ್ರಶ್ನೆಯಾಗಿತ್ತು. ಕೊಹ್ಲಿಯ ರೀಸೆಂಟ್ ಪ್ರದರ್ಶನ ಕೆಲವರಿಗಿದ್ದ ಆ ಸಂದೇಹಕ್ಕೆ ಉತ್ತರ ನೀಡಿತ್ತು ಕೂಡ, ನೀಡಿದೆ ಕೂಡ. ಆದರೆ ಇನ್ನು ಕೆಲವರಿಗೆ ಈ ಬಗ್ಗೆ ಡೌಟ್ ಇದೆ. ಅಂದಹಾಗೆ ನಿಮಗೆ ಈ ಬಗ್ಗೆ ಏನೆನಿಸುತ್ತೆ ಎನ್ನುವುದನ್ನು ಕಮೆಂಟ್ ಸೆಕ್ಷನ್ ನಲ್ಲಿ ಖಂಡಿತ ತಿಳಿಸಿ. ಆದರೆ ಇದೀಗ ಭಾರತೀಯ ಕ್ರಿಕೆಟ್ ಪ್ರೇಮಿಗಳ ಮನದಲ್ಲಿ ಇರುವಂತಹ ಹಾಗೂ ಬಹುತೇಕ ಎಲ್ಲರ ಮನದಲ್ಲೂ ಮೂಡ್ತಾ ಇರುವಂತಹ ಪ್ರಶ್ನೆ, ಒಂದು ವೇಳೆ ವಿರಾಟ್ 2027ರ ಒನ್ ಡೇ ವರ್ಲ್ಡ್ ಕಪ್ ತನಕ ಸಕ್ರಿಯವಾಗಿ ಆಡಿದಲ್ಲಿ ಸಚಿನ್ರ ಶತಕದ ಶತಕದ ದಾಖಲೆ ಏನುಂಟು ಅದನ್ನು ಸರಿಗಟ್ತಾರ, ಇಲ್ಲ ಆ ದಾಖಲೆಯನ್ನೇ ಅಳಿಸಿ ಹಾಕಿ ಹೊಸ ದಾಖಲೆಯನ್ನೇ ನಿರ್ಮಿಸ್ತಾರ, ರಚಿಸ್ತಾರ ಎನ್ನುವುದು. ಇದು ಅವರಿಂದ ಸಾಧ್ಯನಾ ಎನ್ನುವುದು. ಯಾಕೆಂದರೆ ಮೊದಲಿಗೆ T20ಯಿಂದ ನಿವೃತ್ತಿಗೊಂಡ ವಿರಾಟ್ ನಂತರ ತಮ್ಮ one of the best and favourite format ಆಗಿರುವಂತಹ ಟೆಸ್ಟ್ ಕ್ರಿಕೆಟ್ಗೂ ನಿವೃತ್ತಿ ಘೋಷಿಸಿದರು. ಸೊ ಇದೀಗ ಇಂಥ ಸಂದರ್ಭದಲ್ಲಿ ವಿರಾಟ್ ಸಕ್ರಿಯವಾಗಿ ಆಡ್ತಾ ಇರುವುದು ಕೇವಲ ಏಕದಿನ ಮಾದರಿಯ ಕ್ರಿಕೆಟ್ ಅನ್ನು ಮಾತ್ರ. ಸೊ ಈ ಕ್ವಶನ್ ಹೇಳುವುದು ಸಹಜವೇ, ವಿರಾಟ್ರಿಂದ ಈ ದಾಖಲೆ ನಿರ್ಮಿಸಲು ಸಾಧ್ಯವಾ ಎನ್ನುವುದು. ಈ ಪ್ರಶ್ನೆಗೆ ಉತ್ತರವನ್ನು ಇಂದಿನ ಈ ಒಂದು ವಿಡಿಯೋದಲ್ಲಿ ನೋಡುವ ಪ್ರಯತ್ನ ಮಾಡೋಣ ಬನ್ನಿ. ಇನ್ ಟೋಟಲ್ ಈ ತನಕ ಒಟ್ಟು 84 ಶತಕಗಳು ಬಂದಿವೆ, ಆಗಿವೆ. ಸೊ ಇನ್ನು ಶತಕದ ಶತಕವನ್ನು ನಿರ್ಮಿಸಲು ವಿರಾಟ್ಗೆ ಬೇಕಾಗಿರುವುದು ಕೇವಲ 16 ಶತಕ ಅಂಡ್ ಸಚಿನ್ ರ ರೆಕಾರ್ಡ್ ಅನ್ನು ಅಳಿಸಲು ವಿರಾಟ್ಗೆ ಅಗತ್ಯವಿರುವುದು 17 ಶತಕ. ಸೊ ಈ ದಾಖಲೆಯನ್ನು ನಿರ್ಮಿಸಲು, ಸರಿಗಟ್ಟಲು ಅಥವಾ ಅಳಿಸಿ ಹೊಸ ದಾಖಲೆಯನ್ನೇ ಬರೆಯಲು 2027ರ ಒನ್ ಡೇ ವರ್ಲ್ಡ್ ಕಪ್ ತನಕ ವಿರಾಟ್ರ ಬಳಿ ಎಷ್ಟು ಮ್ಯಾಚ್ ಅವೈಲೇಬಲ್ ಇದೆ ಅಥವಾ ಎಷ್ಟು ಅವಕಾಶ ದೊರೆಯಲಿದೆ ಎಂದು ನೋಡುವುದಾದಲ್ಲಿ, ನಮ್ಮ ತಂಡದ ಏಕದಿನ ಸರಣಿ ಇರುವುದು 2026ರ ಜನವರಿಯಲ್ಲಿ ನ್ಯೂಜಿಲೆಂಡ್ ವಿರುದ್ಧ 3 ಪಂದ್ಯಗಳ ಏಕದಿನ ಸರಣಿ ಇದಾಗಿರಲಿದೆ. ಅದರ ನಂತರ ಸ್ವಲ್ಪ ಸಮಯ ಯಾವುದೇ ಏಕದಿನ ಸರಣಿ ಇರುವುದಿಲ್ಲ. ಯಾಕೆಂದರೆ ಮೊದಲಿಗೆ T20 world cup, ನಂತರ IPL ಇರಲಿದೆ. ಸೊ ಈ ಟೈಮ್ನಲ್ಲಿ ಆಬ್ವಿಯಸ್ಲಿ ಯಾವುದೇ ಏಕದಿನ ಸರಣಿ ಇರುವುದಿಲ್ಲ. ನಂತರ ಭಾರತೀಯ ಕ್ರಿಕೆಟ್ ತಂಡದ ಏಕದಿನ ಸರಣಿ ಇರುವುದು ಜೂನ್ನಲ್ಲಿ ಅಫ್ಘಾನಿಸ್ತಾನದ ವಿರುದ್ಧ. ನಂತರ ನಮ್ಮ ತಂಡ ಇಂಗ್ಲೆಂಡ್ ಪ್ರವಾಸ ಕೈಗೊಳ್ಳಲಿದ್ದು, ಅಲ್ಲಿ ಆಂಗ್ಲರ ವಿರುದ್ಧ 3 ಪಂದ್ಯಗಳ ಏಕದಿನ ಸರಣಿ ಇರಲಿದೆ. ಅದರ ನಂತರ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ವೆಸ್ಟ್ ಇಂಡೀಸ್ ತಂಡ ಭಾರತದ ಪ್ರವಾಸ ಕೈಗೊಳ್ಳಲಿದ್ದು, ಈ ಟೈಮ್ನಲ್ಲಿ 3 ಪಂದ್ಯಗಳ ಏಕದಿನ ಸರಣಿ ಇರಲಿದೆ. ಇದರ ನಂತರ ಮತ್ತೊಮ್ಮೆ ನ್ಯೂಜಿಲೆಂಡ್ ಜೊತೆಗೆ ಏಕದಿನ ಸರಣಿ ಇರಲಿದೆ.
ಇನ್ನು 2026ರ ಕೊನೆಯಲ್ಲಿ 3 ಪಂದ್ಯಗಳ ಏಕದಿನ ಸರಣಿ ಶ್ರೀಲಂಕಾದ ಜೊತೆಗೂ ಇರಲಿದೆ. ಸೊ ಇಲ್ಲಿಗೆ 2026 ಪೂರ್ಣಗೊಳ್ಳುತ್ತೆ. ಸೊ ಈ ಟೈಮ್ನಲ್ಲಿ if I am not wrong in total 20-22 match ಆಗುತ್ತೆ ಆರ್ ಆಗಲಿದೆ ಅಂತಾನು ಹೇಳಬಹುದು. ಇನ್ನು 2027ರಲ್ಲಿ ಖುದ್ದು ವರ್ಲ್ಡ್ ಕಪ್ಪೇ ಇರುತ್ತೆ. ಸೊ ಆ ಟೈಮ್ನಲ್ಲಿ ಅಂದರೆ ಭಾರತ ವರ್ಲ್ಡ್ ಕಪ್ನಲ್ಲಿ ಫೈನಲ್ ತನಕ ಬಂತು ಅಂತ ಇಟ್ಕೊಳ್ಳಿ, ಆವಾಗ ಏನಿಲ್ಲ ಅಂದರೂ ಮಿನಿಮಮ್ ಇನ್ನೊಂದು 10 ಮ್ಯಾಚ್ ನಮ್ಮ ತಂಡ ಆಡುತ್ತೆ. ಇನ್ನು ಈ ಗ್ಯಾಪ್ನಲ್ಲಿ ಅಂದರೆ ಜನವರಿಯಿಂದ ಅಕ್ಟೋಬರ್ನಲ್ಲಿ ನಡೆಯಲಿರುವಂತಹ ವರ್ಲ್ಡ್ ಕಪ್ಗೂ ಮೊದಲು ನಮ್ಮ ತಂಡಕ್ಕೆ ಅನ್ಡೌಟೆಡ್ಲಿ ಬಹಳಷ್ಟು ODIಗಳು ಆಡಲು ಸಿಗುತ್ತೆ. ಯಾಕೆಂದರೆ 2027 ಒನ್ ಡೇ ವರ್ಲ್ಡ್ ಕಪ್ ನಡೆಯಲಿರುವ ವರ್ಷ. ಸೊ ಆ ಟೈಮ್ನಲ್ಲಿ ಆಬ್ವಿಯಸ್ಲಿ ನಮ್ಮ ತಂಡ ಸ್ವಲ್ಪ ಹೆಚ್ಚಿಗೆನೆ ODI match ಆಡಲಿದೆ ಎಂದು ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಪ್ಲಸ್ 2027 ODI world cup time ಆಗಿರುವುದರಿಂದ ಆ ಟೈಮ್ನಲ್ಲಿ ಅಂದರೆ 2027ರಲ್ಲಿ ನಡೆಯಲಿರುವಂತಹ ಏಷ್ಯಾ ಕಪ್ ಕೂಡ ODI ಫಾರ್ಮೆಟ್ನಲ್ಲೇ ನಡೆಯಲಿದೆ. ಸೊ ಅಲ್ಲಿ ಒಂದು 5-6 ಮ್ಯಾಚ್ ಆಡಲು ಸಿಗುತ್ತೆ. ಸೊ ಓವರ್ ಆಲ್ ಆಗಿ ಹೇಳುವುದಾದಲ್ಲಿ ಒಂದು ವೇಳೆ ವಿರಾಟ್ 2027ರ ODI world cup ತನಕ ಸಕ್ರಿಯವಾಗಿ ಆಡಿದಲ್ಲಿ 40ರಿಂದ 45 ಮ್ಯಾಚ್ ಇರಲಿದೆ. ಸೊ ಈ 40-45 ಮ್ಯಾಚ್ನಲ್ಲಿ 17 ಶತಕ ಮೂಡಿ ಬರಲಿಕ್ಕೆ ಸಾಧ್ಯನಾ? ಈ ಬಗ್ಗೆ ನಿಮಗೆ ಏನು ಅನ್ನಿಸುತ್ತೆ? ವಿರಾಟ್ ಸಚಿನ್ರ ಈ ದಾಖಲೆಯನ್ನು ಸರಿಗಟ್ತಾರಾ, ಇಲ್ಲ ಆ ದಾಖಲೆಯನ್ನು ಅಳಿಸಿ ಹೊಸ ದಾಖಲೆಯನ್ನೇ ನಿರ್ಮಿಸ್ತಾರಾ, ಇಲ್ಲ ಸಚಿನ್ರ ಆ ದಾಖಲೆ ದಾಖಲೆಯಾಗಿಯೇ ಉಳಿಯಲಿದೆಯಾ? ಈ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ನಿಮ್ಮ ಉತ್ತರ ಅದೇನೇ ಇದ್ದರೂ ಕಮೆಂಟ್ ಸೆಕ್ಷನ್ ಅಲ್ಲಿ ಖಂಡಿತ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.